ಹಾಯ್ ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದು ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಇನ್ನು ಬಿಗ್ ಬಾಸ್ ಶುರುವಾಗಿ ತೊಂಬತ್ತೈದರಿಂದ ತೊಂಬತ್ತ ಏಳು ದಿನಗಳು ಆಗಿದೆ. ನೂರ ಮೂವತ್ತು ದಿನಗಳ ಕಾಲ ಬಿಗ್ ಬಾಸ್ ಶೋ ನಡೆಯಲಿದೆ. ಗ್ರ್ಯಾಂಡ್ ಫಿನಾಲೆ ಇನ್ನು ಮೂವತ್ತು ದಿನಗಳ ನಂತರದಲ್ಲಿ ನಡೆಯಲಿದೆ. ಇದೀಗ ಕಿಚ್ಚನ ಪಂಚಾಯಿತಿಗೆ ಕಾಯ್ದು ಕುಳಿತಿರುವಂತಹ ಇಡೀ ಕರ್ನಾಟಕದ ಜನರು ಕಿಚ್ಚನ ಪಂಚಾಯಿತಿಯಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋ ಒಂದು ವಿಚಾರದ ಬಗ್ಗೆ ತಿಳ್ಕೊಳ್ಳೋಕೆ ಸಾಕಷ್ಟು ಕುತೂಹಲ ಕೂಡ ಇರುತ್ತೆ. ಇದೀಗ ನಾನು ಕಿಚ್ಚನ ಪಂಚಾಯಿತಿಯಲ್ಲಿ ನಡೀತಿರುವಂತಹ ವಿಚಾರವನ್ನ ಟಿವಿಗೂ ಮುಂಚೆನೆ ತಿಳಿಸ್ಕೊಡುವಂತ ಪ್ರಯತ್ನ ಇದಾಗಿರುತ್ತೆ. ಅದಕ್ಕೂ ಮುಂಚೆ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಾರ ಪೂರ್ತಿ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಫ್ಯಾಮಿಲಿ ಬೇಕಾಗಿರುತ್ತೆ. ಸ್ಪರ್ಧಿಗಳ ಪೇರೆಂಟ್ಸ್ ಬಂದಿರ್ತಾರೆ, ಸ್ನೇಹಿತರು ಬಂದಿರ್ತಾರೆ. ಅದಾಗಿಯೂ ಕೂಡ ಕಿಚ್ಚ ಸುದೀಪ್ ಅವರು ತಮ್ಮ ಒಂದು ಕೈಯಾರೆ ಅಡುಗೆ ಮಾಡಿಕೊಂಡು ಸ್ಪರ್ಧಿಗಳಿಗೆ ಕೊಟ್ಟಿರುವಂಥದ್ದು ಇದೆಲ್ಲ ನಿಮಗೆ ಗೊತ್ತಿದೆ. ಇದೀಗ ವಾರಾಂತ್ಯದಲ್ಲಿ ಏನೆಲ್ಲ ನಡೀತಿದೆ ಅನ್ನೋದು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ ವೀಕ್ಷಕರೇ. ಮೊದಲಿಗೆ ಕಿಚ್ಚ ಸುದೀಪ್ ಅವರ ಎಂಟ್ರಿ ಆಗುತ್ತೆ. ಸ್ಪರ್ಧಿಗಳೆಲ್ಲರೂ ಕೂಡ ಕಿಚ್ಚ ಸುದೀಪ್ ಅವರು ಮಾಡಿಕೊಟ್ಟಂತಹ ಅಡುಗೆ ಬಗ್ಗೆ ಎಲ್ಲರೂ ಕೂಡ ಹಾಡಿ ಹೊಗಳಿದ್ದಾರೆ. ಪ್ರತಿಯೊಬ್ಬರು ಕೂಡ ಸರ್, ನೀವು ಕೊಟ್ಟಂತಹ ಆ ಒಂದು ಕಿವಿ ಮಾತು, ಆ ಪತ್ರ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗಿತ್ತು, ನಮ್ಮ ಒಂದು ಆಟವನ್ನ ಮತ್ತಷ್ಟು ಚುರುಕುಗೊಳಿಸೋದಕ್ಕೆ ಬಹಳ ಸಹಾಯವಾಗ್ತಾ ಇದೆ ಅಂತ ಹೇಳಿ ಎಲ್ಲಾ ಸ್ಪರ್ಧಿಗಳು ಕಿಚ್ಚ ಸುದೀಪ್ ಅವರಿಗೆ thanks ಅನ್ನ ಹೇಳ್ತಾರೆ. ಇನ್ನು ಕಿಚ್ಚ ಸುದೀಪ್ ಅವರು ಪ್ರತಿಯೊಬ್ಬರಿಗೂ ಕೂಡ ಮತ್ತೆ ಕಿವಿ ಮಾತನ್ನ ಹೇಳಿ ಹೊಸ ವರ್ಷವನ್ನ ಮತ್ತೆ ಪ್ರಾರಂಭವಾಗ್ಲಿ, ನೀವೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳಿ ಹೊಸ ವರ್ಷದ ಶುಭಾಶಯಗಳಂತನೂ ಕೂಡ ಹೇಳ್ತಾರೆ. ಇದೀಗ ಒಬ್ಬೊಬ್ಬರಾಗಿ ಅವರ ಮನೆಯಿಂದ ಬಂದಂತಹ ಸ್ನೇಹಿತರಾಗಿರ್ಬೋದು ಅಥವಾ ಪೇರೆಂಟ್ಸ್ಗಳಾಗಿರ್ಬೋದು, ಅವರ ಬಗ್ಗೆ ಕಿಚ್ಚ ಸುದೀಪ್ ಅವರು ಕೇಳ್ತಾ ಹೋಗ್ತಾರೆ. ಬರೋಬ್ಬರಿ ಮೂವತ್ತರಿಂದ ನಲವತ್ತು ಜನ ಬಿಗ್ ಬಾಸ್ ಮನೆಗೆ ಕುಟುಂಬ ಸಮೇತರಾಗಿ ಆಗಮಿಸಿದಂತಹ ಧನರಾಜ್ ಅವರ ಫ್ಯಾಮಿಲಿ ಬಗ್ಗೆ ಇಲ್ಲಿ ಮಾತನಾಡ್ತಾರೆ. ನಿಮಗೆ ಗೊತ್ತಾ ಬಿಗ್ ಬಾಸ್ ಮನೆಗೆ ಯಾಕೆ ಧನರಾಜ್ ಅವರ ಫ್ಯಾಮಿಲಿಯನ್ನ ಒಳಗೆ ಬಿಡ್ಲಿಲ್ಲ ಅನ್ನತ್ತ? ಸೊ ಅಲ್ಲಿ ಯಾರಿಗೂ ಕೂಡ ಮೈಕ್ ಇರೋದಿಲ್ಲ. ಸೊ ಹಾಗಾಗಿ ನಲವತ್ತರಿಂದ ಐವತ್ತು ಮೈಕ್ಗಳು ಒಟ್ಟಿಗೆ ಹೊಂದಿಸೋದಕ್ಕಾಗಲ್ಲ. ಸೊ ಹೀಗಾಗಿ ಅವ್ರನ್ನ ಹೊರಗಡೆ ನಿಲ್ಲಿಸಿ ಗಾರ್ಡನ್ ಏರಿಯಾದಲ್ಲಿ ಹಾಗೆ ಕಳಿಸ್ತಾರೆ. ಇನ್ನು ಹನುಮಂತ ಅವರ ವಿಚಾರಕ್ಕೆ ಬರೋದಾಯ್ತು ಅಂದ್ರೆ ಹನುಮಂತ ಅವ್ರ ಜೊತೆ ಮಾತನಾಡ್ತಾ ಅವರ ಖಡಕ್ ರೊಟ್ಟಿ ಹೇಗಿತ್ತು ಅಂತಾನು ಕೂಡ ಕೇಳ್ತಾರೆ. ಇನ್ನು ನಿಮ್ಮ ಪೇರೆಂಟ್ಸ್ ಬಂದಿದ್ದು ನಿಮ್ಗೆ ಎಷ್ಟು ಖುಷಿ ಆಯ್ತು ಅನ್ನೋ ಒಂದು ಮಾತಾಗುತ್ತೆ. ಒಟ್ನಲ್ಲಿ ಈ ವಾರದಲ್ಲಿ ನಡೆದಂತಹ ಘಟನೆಗಳಲ್ಲಿ ಫ್ಯಾಮಿಲಿ ವೀಕ್ ಆಗಿರೋದ್ರಿಂದ ಫ್ಯಾಮಿಲಿಯ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಇದು ಆಗಿಯೂ ಕೂಡ ರಜತ್ ಅವರು ಈ ವಾರದಲ್ಲಿ ಕ್ಯಾಪ್ಟನ್ ಆಗಿರೋದ್ರಿಂದ ರಜತ್ ಅವ್ರಿಗೆ ಕಂಗ್ರ್ಯಾಚುಲೇಷನ್ ಅಂತ ಹೇಳಿದ್ದಾರೆ. ಇದರ ಜೊತೆಗೆ ಕಿಚ್ಚನ ಪಂಚಾಯಿತಿಯನ್ನ ರಜತ್ ಅವ್ರಿಗೆ ಕೊಟ್ಟಿರುವಂತದ್ದು. ಇನ್ನು ಈ ವಾರದಲ್ಲಿ ಹೊಸ ವರ್ಷ ಆಗಿರೋದ್ರಿಂದ ಸೊ ಈ ವಾರ ನೋ ಎಲಿಮಿನೇಷನ್ ಅಂತ ಕೂಡ ಹೇಳಿದ್ದಾರೆ. ಆದ್ರೆ ಈ ವಾರದಲ್ಲಿ ಒಬ್ಬ ಸ್ಪರ್ಧಿಯನ್ನ ಸೀಕ್ರೆಟ್ ರೂಮ್ಗೆ ಕಳಿಸುವಂತಹ ಸಾಧ್ಯತೆಗಳಿದೆ, ಅದನ್ನ ಇನ್ನೂ ಕೂಡ ಹೇಳಿಲ್ಲ. ಇನ್ನು ಗೌತಮಿ ಮತ್ತೆ ಮಂಜು ಅವರಿಗೆ ಕಾಲೆಳೆದಿದ್ದಾರೆ, ಕಿಚಾಯಿಸಿದ್ದಾರೆ ಕಿಚ್ಚ ಅವರು. ಏನಪ್ಪಾ ಅಂತ ಹೇಳಿದ್ರೆ, ಶಂಖದಿಂದ ಬಂದ್ರೇನೆ ತೀರ್ಥನ ಅಂತ ಕೇಳಿ ಮಂಜು ಅವ್ರಿಗೆ ಕೇಳಿರುವಂಥದ್ದು. ಯಾಕಂತಂದ್ರೆ ಮಂಜು ಅವರ ಸಿಸ್ಟರ್ ಬಂದು ಸೊ ನಿಮ್ಮ ಆಟವನ್ನ ನೀವು ಆಡು, ಸೊ ಬೇರೆಯವ್ರ ಜೊತೆಗೆ ಬಿಡು, ಎಲ್ಲರ ಜೊತೆನೂ ನೀನು ಕ್ಲೋಸ್ ಆಗಿರು ಅಂತ ಹೇಳಿ ಇಂಡೈರೆಕ್ಟ್ ಆಗಿ ಗೌತಮಿ ಅವರ ಸಂಘವನ್ನ ಮಾಡಬೇಡ ಅಂತ ಹೇಳಿದ್ರು. ಅದೇ ರೀತಿಯಾಗಿ ಗೌತಮಿ ಅವರಿಗೆ ಅವರ ಹಸ್ಬೆಂಡ್ ಕೂಡ ಇವ್ರ ಜೊತೆಗೆ ಇರಬೇಡ, ಇವ್ರ ಜೊತೆಗೆ ಇರು ಅಂತಲೂ ಕೂಡ ಹೇಳಿದ್ರು. ಸೊ ಒಟ್ನಲ್ಲಿ ಸೊ ಇಬ್ಬರ ಫ್ಯಾಮಿಲಿ ಕೂಡ ಇವರಿಬ್ರು ಒಟ್ಟಿಗೆ ಮಿಂಗಲ್ ಆಗಿರೋದಕ್ಕೆ ಇಷ್ಟ ಆಗ್ತಾ ಇಲ್ಲ. ಸೊ ಜೊತೆಗೆ ಕೆಲವು ವಿಟಿಗಳನ್ನು ಕೂಡ ಪ್ಲೇ ಮಾಡಿದ್ದಾರೆ, ಅವರ ಒಂದು ಮೂಮೆಂಟ್ ಎಷ್ಟು ಸುಂದರವಾಗಿತ್ತು ಅಂತ ತೋರ್ಸೋದಕ್ಕೆ. ಇನ್ನು ಉಗ್ರ ಮಂಜು ಅವರ ತಂದೆ ತ್ರಿವಿಕ್ರಮ್ ಅವ್ರಿಗೆ ಡ್ಯಾನ್ಸ್ ಅನ್ನ ಮಾಡೋದಕ್ಕೆ ಹೇಳ್ತಾರೆ. ತ್ರಿವಿಕ್ರಮ್ ಅವರು ಡ್ಯಾನ್ಸ್ ಅನ್ನ ಮಾಡಿರೋದಿಲ್ಲ, ಅದಾದ್ಮೇಲೆ ಲಾಸ್ಟ್ ಅಲ್ಲಿ ಡ್ಯಾನ್ಸ್ ಮಾಡ್ತಾರೆ. ಸೊ ಈ ಒಂದು ಸಿಚುವೇಶನ್ ಅನ್ನ ಕಿಚ್ಚ ಸುದೀಪ್ ಅವರು ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ತ್ರಿವಿಕ್ರಮ್ ಅವ್ರಿಗೆ ಡ್ಯಾನ್ಸ್ ಅನ್ನ ಮಾಡಿಸ್ತಿದ್ದಾರೆ ಅಂದ್ರೆ ಉಗ್ರ ಮಂಜು ಅವ್ರ ತಂದೆ, ಉಗ್ರ ಮಂಜುಗಿಂತ ಉಗ್ರ ಮಂಜು ಅವ್ರ ತಂದೆನೇ ಬಿಗ್ ಬಾಸ್ ಮನೆಗೆ ಬರಬೇಕಾಗಿತ್ತು ಅಂತಾನು ಕೂಡ ಇಲ್ಲಿ ಹೇಳಿರುವಂತದ್ದು. ನೆಕ್ಸ್ಟ್ ಎಸ್ ಆರ್ ರೌಂಡ್ ಆಗುತ್ತೆ, ಹಾಗೆ ಒಂದು ಟಾಸ್ಕ್ ಅನ್ನು ಕೂಡ ಹಾಡಿಸಿದ್ದಾರೆ. ಇದಿಷ್ಟು ಇವತ್ತಿನ ಎಪಿಸೋಡ್ ನಲ್ಲಿ ಏನೆಲ್ಲ ನಡೀತು ಅನ್ನೋದು ಇಂಪಾರ್ಟೆಂಟ್ ವಿಚಾರಗಳಾಗಿತ್ತು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.